ಫಿಲಮ್ ಇಂದ ಆನೆ ಬಂತೊಂದು ಆನೆ ಸಾಂಗಲ್ಲಿ ಒಂದ್ ಭುಜದ ಮೇಲೆ ಕುತ್ಕಂತಾನಲ್ಲ, ಆ ತರ ಈಗ ನೀನ್ ಒಂದ್ ಭುಜದ ಮೇಲೆ ಕುತ್ಕ ಕುತ್ಕ
ಅದ ಫಸ್ಟ್ ಸ್ಟಾರ್ಟಿಂಗ್ ಹೇಳು.
ಕುತ್ಕೊಳ್ಳಲ್ಲ, ಮಾಡ್ತೆ ಬರ್ತೈತೆಲೆ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ನಾನು ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ಬೇಕು.
ಅದ್ ಬೇಡ ಬಿಟ್ಟಾಕ ಅದ್ ಮಾಡ್ಕೊಳ ಮುಂದಕ್ಕೆ. ಇವಾಗ ನೀನ್ ಕುತ್ಕೊ ಅವನ ಮೇಲೆ ಹೇಳ್ತೀನಿ ನೋಡು.
ಮುಟ್ಕೊಂತ ನಿಮ್ಮ ಮುಟ್ಬೇಡ ಕಣ.
ಆ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸ್ಲಮ್ಮು ಕುಮ್ಮು ಹಾಕ್ತಂತ ಬೇಗ ಒಂದ್ ಹಾಡು ಹೇಳ.
ಹೇಳ, ಚಿನ್ನದ ಅರಮನೆಯ ಚಿನ್ನ ಅಂತ ಹೇಳಿ.
ಹೇಳಲ್ಲ, ಹೇಳು. ಮಕ ತೋರ್ಸ್ ಒಂದ್ಸತಿ,
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು ನಿನ್ನನ್ನು ಹುಟ್ಟಿಸಿದ ಮುಹೂರ್ತನ.
ಕೈ ತೋರ್ಸ್. ಬೈಕಲ್ಲಿ ಬಿದ್ದು ನೋಡು ಗಾಯ ಮಾಡ್ಕೊಂಡ್ರದು. ಕಾಲಿಗೂ ಆಯ್ತಲ್ಲ, ಕಾಲಿಗೆ ಐತೆ, ಭುಜಕ್ಕೆ ಐತೆ. ಸ್ಕೂಲಿಂದ ಮಾಡ್ತೀಯಲ್ಲ, ಹಾಂ ಎತ್ತ. ಆ ಕಲ್ಲು ಎತ್ತುತ್ತೀನಿ ಅಂದಲ್ಲ, ಎತ್ತಪ್ಪ. ಎತ್ತೂರು ಒಂದು ಕ್ವಾಟ್ರು ಎತ್ತು
ನನ್ನ ಪ್ಯಾಂಟ್ ಹರಿದೋದ್ ಕಡ್ಲೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಎತ್ತು. ಈ ಕಲ್ಲು ಎತ್ತುತ್ತಾನಂತೀಗ. ಅದು ನೋಡಿದ್ರೆ ಒಂದು ನೂರು ಕೆ ಜಿ ಮೇಲಿದೆ.
ಒಂದು ಕ್ವಾರ್ಟರ್ ತರ್ಸು, ಫಸ್ಟ್ ಎತ್ತೀನಿ.
ಇದನ್ನ ಎತ್ತು ಒಂದು ಕ್ವಾಟ್ರು ಫಸ್ಟ್ ತರ್ಸಲ್ಲ, ಕುಡಿಯೋದಲ್ಲ, ಬಂದು ಕಲ್ಲೆತ್ತು.
ಫಸ್ಟ್ ತರ್ಸು, ಫಸ್ಟ್ ತರ್ಸು, ಕುಡಿತೀನಿ, ಕುಡ್ದೇ ಕುಡಿತೀನಿ. ಆಯ್ತಲ್ಲ, ಫಸ್ಟ್ ತರ್ಸು, ಫಸ್ಟ್ ತರ್ಸು,
ಆ ಕಲ್ಲೆತ್ತು ಆಯ್ತು.
ತರ್ಸು,
ತರ್ಸೋದಲ್ಲ ಮೊದಲು ನೀನು ಎತ್ತು.
ತರ್ಸು, ತರ್ಸೋದ್ಮೇಲೆ ಕುಡಿಯೋದು ನಾನು.
ಕುಡಿತೀಯ? ಕುಡ್ದು ಕುಡಿದ್ರೆ ಎತ್ಬೇಕಲ್ಲ ನೀನು.
ಫಸ್ಟ್ ತರ್ಸು, ಫಸ್ಟ್ ತರ್ಸದ್ಮೇಲೆ ನಾ ಎತ್ತೀನಿ.
ಎತ್ತಲ್ಲ, ಅದೆತ್ತು.
ಆ ಎಂತ ಎತ್ತೀವಿ, ಒಂದು ಕ್ವಾರ್ಟರ್ ತರ್ಸು ಫಸ್ಟ್.
ಎತ್ಬಿಟ್ರೆ ನಿನಗೆ ಒಂದು ಕ್ವಾಟ್ರು.
ಬೇರೆ ಏನಿಲ್ಲ, ಫಸ್ಟ್ ತರ್ಸು, ಫಸ್ಟ್ ತರ್ಸು.